ಹೆಸರು ತಾಜ್ ಮಹಲ್ ಅಂತ. ಇದನ್ನು ನಾವು ಹೊಸೂರಿಂದ ತೊಗೊಂಬಂದ್ವಿ. ನಾ ಒಂದು ಪ್ಲಾಂಟ್ ಒಂದು ಪ್ಲಾಂಟ್ ಬಂದು ಟ್ವೆಲ್ ರುಪೀಸ್ ಬರುತ್ತೆ. ಒಂದು ಎಕರೆಗೆ ಮೂವತ್ತೈದು ಸಾವಿರ ಪ್ಲಾಂಟಿಂಗ್ ಮಾಡಿದ್ದೀವಿ ನಾವು. ಅಂದರೆ ಇದು ಅರ್ಧ ಅಡಿ ಒಂದೊಂದು ಪ್ಲಾಂಟಿಂಗ್ ಮಾಡಬೇಕಾಗ್ತೈತೆ. ಎನಿ ಟೈಮ್ ಯಾವ ಎವರ್ ಗ್ರೀನ್ ಥರ ಇದೊಂಥರ, ಯಾವಾಗ ಬೇಕಾದ್ರೂ ಒಂದು ಬೆಲೆ ಅಂತ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇಂಟರ್ನ್ಯಾಷನಲ್ ಮಾರ್ಕೆಟ್ ಹೆಬ್ಬಾಳದಲ್ಲಿ ಐಫ್ಯಾಬ್ ಇದೆ. ನೀವು ಚೆನ್ನಾಗಿ ಬೆಳೆದಿದ್ದು ಕ್ವಾಲಿಟಿ ಸಖತ್ತಾಗಿ ಬೆಳೆದು ಆ ಕೋಲ್ಡ್ ರೂಮಲ್ಲಿ ಇಟ್ಟು ತೊಗೊಂಡೋಗಿ ಹಾಕಿದ್ದೀವಿ ಅಂತಂದರೆ ಅಲ್ಲಿ ಆಕ್ಷನಲ್ಲಿ ಮಾರ್ಕೆಟಲ್ಲಿ ಆಕ್ಷನ್ ಆಗ್ಬಿಡ್ತದೆ. ಇಲ್ಲ ನೀವು ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ನೀವು ಓಪನ್ ಮಾರ್ಕೆಟಲ್ಲಿ ನಾವು ಸೆಲ್ ಮಾಡ್ಕೋತೀರ ಅಂತಂದರೆ ಚೆನ್ನೈಯಲ್ಲಿ ಮಾಡ್ಕೊಬೋದು, ಹೈದ್ರಾಬಾದ್ ಮಾಡ್ಕೊಬೋದು, ಡೆಲ್ಲಿ ಮಾಡ್ಕೊಬೋದು. ಲವರ್ಸ್ ಡೇಗೆ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಗಂಟ ಹೋಗಿದೆ ಬಂಚ್, ಟ್ವೆಂಟಿ ಪೀಸ್ ಮೂವತ್ತು ರೂಪಾಯಿ ಒಂದು ಹೋಗಿದೆ. ವರ್ಷ ಪೂರ್ತಿ ಇಳುವರಿ ಸಿಗುತ್ತೆ ನಮ್ಗೆ. ಯಾವ ಟೈಮ್ ಯಾವ ಟೈಮಲ್ಲಿ ಪೀಕ್ ಸೀಸನ್ ಯಾವಾಗ ಸ್ಟಾರ್ಟ್ ಆಗ್ತದೆ ಅಂತ ನಮಗೆ ಒಂದು ಇಂಟಿಮೇಷನ್ ಇರುತ್ತಲ್ಲ, ರೆಗ್ಯುಲರ್ ಬೆಳೆಯೋದ್ರಿಂದ ಮದುವೆಗಳ ಸೀಸನಲ್ಲಿ ಅದನ್ನೆಲ್ಲ ನೋಡಿಕೊಂಡು ನಾವು ಪ್ರೊಡಕ್ಷನ್ ಜಾಸ್ತಿ ಬರೋಂಗೆ ಕಟಿಂಗ್ ತೊಗೊತೀವಿ. ಪ್ರತಿದಿನ ಒಂದು ಎಕರೆಯಲ್ಲಿ hundred to one fifty bunches ಬರುತ್ತೆ. ಬೆಂಗಳೂರಲ್ಲಿ ತೊಗೊಂಡು ಹೋಗಿ ನಾವೇ ಮಾರಬೇಕಲ್ಲಿ, ಇಲ್ಲೇನಿಲ್ಲ. ಇಲ್ಲಿ ಮಾರ್ಕೆಟಲ್ಲಿ ಮಂಡಿಗಳಿದೆ, ಮಂಡಿಗಳಿಗೆ ಹಾಕ್ಬಿಡ್ತೀರಿ, ಅವ್ರು ಕಮಿಷನ್ ತೊಗೊಂಡು ನಮ್ಗೆ ಬಿಲ್ ಹಾಕ್ಕೊಡ್ತಾರೆ. ಖರ್ಚೊಂದು ಟ್ವೆಂಟಿ ಲ್ಯಾಕ್ಸ್ ಹೋಗಿದ್ರೂ ಲ್ಯಾಕ್ಸು ಸೇವ್ಸ್ ಆಗಿದೆ. ಡೈಲಿ ಕಳಿಸ್ತಾ ಇರ್ತೀನಿ, ಏನು ರೇಟ್ ಹೋಗ್ತದೋ ಆ ರೇಟು, ಮಾರ್ಕೆಟಲ್ಲಿ ಏನು ರೇಟ್ ಹೋಗ್ತದೋ ಆ ರೇಟು. ನಾನು ಸ್ಟೋರ್ ಮಾಡೋಕ್ಕೆಲ್ಲ ಹೋಗಲ್ಲ. ಐವತ್ತು ರೂಪಾಯಿ ಬಂದರೂ ಕಳಿಸ್ತಾ ಇರ್ತೀನಿ, ಆರುನೂರು ರೂಪಾಯಿ ಬಂದರೂ ಕಳಿಸ್ತಾ ಇರ್ತೀನಿ, ಎಷ್ಟಾದರೂ ಬರಲಿ ಕಳಿಸ್ತಾ ಇರೋದು ಅವತ್ತಿಂದ ಅವತ್ತು.
ಸರ್, Krushi Geleya ಚಾನಲ್ಗೆ ಸ್ವಾಗತ. ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಓಕೆ, ನಮ್ಮ ಹೆಸರು ಪ್ರದೀಪ್ ಅಂತ ಅಂದ್ಬಿಟ್ಟು, ದೇವನಹಳ್ಳಿ ತಾಲೂಕು, ಅಣ್ಣೇಶ್ವರ, ಬೆಂಗಳೂರು ರೂರಲ್ಲು.
ನೀವು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ ಸರ್?
ಸರ್, ಅಂದರೆ ಅದು ನಮ್ಮ ತಾತ ಕಾಲದಿಂದ ನಾವು ಅಗ್ರಿಕಲ್ಚರ್ ಮಾಡ್ಕೊಂಡೇ ಬಂದಿರೋದು. ನಮ್ಮ ತಾತ ಆದಮೇಲೆ ನಮ್ಮಪ್ಪ, ನಮ್ಮಪ್ಪ ಆದಮೇಲೆ ನಾವು, ಇದೇ ಕಂಟಿನ್ಯೂ ಆಗಿದೆ.
ಒಟ್ಟು ಏನೇನು ಬೆಳೆಗಳು ಮಾಡ್ಕೊಂಡಿದ್ದೀರಾ ಸರ್?
ನಮ್ಮದು ಫ್ಲೋರಿಕಲ್ಚರು ಇದೆ, ಫ್ರೂ ಫ್ರೂಟ್ಸು ಬೆಳಿತೀವಿ, ಮತ್ತು ವೆಜಿಟೇಬಲ್ಸು ಇರುತ್ತೆ.
ಇದು ಒಟ್ಟು ಎಷ್ಟು ಎಕರೆ ಇದೆ ಸರ್?
ಇದು ಒಂದು ಎಕರೆ ಇರೋ ಇದೆ, ಡಚ್ ರೋಸ್ ಅಂತ ಒಂದು ಎಕರೆ ಇದೆ ಇದು ಪಾಲಿಹೌಸಲ್ಲಿ. ಅಲ್ಲಿ ನಾನು ಇದ್ರಲ್ಲಿ ತುಂಬ ವೆರೈಟಿ ಇದೆ. ಆ್ಯಕ್ಚುಲಿ ನಾನು ಒಂದೇ ಒಂದು ವೆರೈಟಿ ಹಾಕಿದ್ದೀನಿ. ಈ ವೆರೈಟಿ ಹೆಸರು ತಾಜ್ ಮಹಲ್ ಅಂತ. ಇದನ್ನು ನಾವು ಹೊಸೂರಿಂದ ತೊಗೊಂಬಂದ್ವಿ. ನಾ ಒಂದು ಪ್ಲಾಂಟ್ ಒಂದು ಪ್ಲಾಂಟ್ ಬಂದು ಟ್ವೆಲ್ ರುಪೀಸ್ ಬರುತ್ತೆ. ಒಂದು ಎಕರೆಗೆ ಮೂವತ್ತೈದು ಸಾವಿರ ಪ್ಲಾಂಟಿಂಗ್ ಮಾಡಿದ್ದೀವಿ ನಾವು. ಅಂದರೆ ಇದು ಅರ್ಧ ಅಡಿ ಒಂದೊಂದು ಪ್ಲಾಂಟಿಂಗ್ ಮಾಡಬೇಕಾಗ್ತೈತೆ. ಯಾಕಪ್ಪ ಅಂತಂದರೆ ನಾವು ಇದೇ ವೆರೈಟಿ ಯಾಕಪ್ಪ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ, ಇದು ಮಾರ್ಕೆಟಲ್ಲಿ ಯಾವತ್ತಿದ್ರೂ ರೆಡ್ಗೆ ಡಿಮ್ಯಾಂಡ್ ಇರುತ್ತೆ. ಐಫ್ಯಾಬಲ್ ಆಗಲಿ ಮತ್ತು ಓಪನ್ ಮಾರ್ಕೆಟಾಗಲಿ ಯಾವತ್ತೇ ಆಗಲಿ ಕಲರ್ಸ್ ಮಾರ್ ಕಲರ್ಸ್ಗೆ ಡಿ ಮೇಯ್ನು ಅಂದರೆ ಮದುವೆ ಸೀಸನಲ್ಲಿ ಮಾತ್ರ ಡಿಮ್ಯಾಂಡ್ ಇರುತ್ತೆ. ರೆಡ್ ಅಂತಂದರೆ ಆ ಥರ ಅಲ್ಲ, ಎನಿ ಟೈಮ್ ಯಾವ ಎವರ್ ಗ್ರೀನ್ ಥರ ಇದೊಂಥರ, ಯಾವಾಗ ಬೇಕಾದ್ರೂ ಒಂದು ಬೆಲೆ ಅಂತ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ.
ಇಲ್ಲಿ ಒಟ್ಟು ಮೂವತ್ತೈದು ಸಾವಿರ ಸಸಿ ಬಿದ್ದಿದೆ.
ಹಾಂ, ಮೂವತ್ತೈದು ಸಾವಿರ ಸಸಿ ಇದೆ.
ಎಷ್ಟು ವರ್ಷ ಆಯಿತು ಸರ್ ನೆಟ್ಟು?
ಇದೊಂದು ಟೂ ಇಯರ್ಸ್ ಆಯಿತು ಈ ಕಟಿಂಗ್ ಮಾಡಿದ್ದೀವಿ, ಮತ್ತು ಈಗೆಲ್ಲ ಸ್ಟಾರ್ಟಿಂಗ್ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿದೆ.
ಅದೇ ಸಸಿ ನೆಟ್ಟು ಟೂ ಇಯರ್ಸ್ ಆಯಿತು.
ಹಾಂ, ಟೂ ಇಯರ್ಸ್ ಆಗಿದೆ.
ಈ ಪಾಲಿ ಹೌಸ್ ಮಾಡಿ ಎಷ್ಟು ವರ್ಷ ಆಯಿತು?
ಪಾಲಿಹೌಸ್ ಮಾಡಿ ಒಂದು ಸೆವೆನ್ ಇಯರ್ಸ್ ಆಯಿತು. ಆ್ಯಕ್ಚುಲಿ ಮುಂಚೆ ಎಲ್ಲ ನಾನು ಕ್ಯಾ ಏನು ಹೇಳಿದ್ರಲ್ಲ, ವೆಜಿಟೇಬಲ್ ಮಾಡ್ತಾಯಿದ್ದೆ, ಕ್ಯಾಪ್ಸಿಕಮ್ಮು, ಇಂಗ್ಲೀಷ್ ಕುಕ್ಕುಂಬರು ಈ ಥರ ಮಾಡ್ತಾಯಿದ್ದೆ. ಮತ್ತು ಆಮೇಲೆ ಕ್ರಿಸಾಂತಿಯಮ್ ಎಲ್ಲ ಮಾಡಿದೆ.
ಈಗ ಜಸ್ಟ್ ಟೂ ಇಯರ್ಸಿಂದ ಡಚ್ ಮಾಡಬೇಕು ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ಯಾರೋ ಒಬ್ಬರು ಸಜೆಸ್ಟ್ ಮಾಡಿದ್ರು, ಅದಕ್ಕೆ ನಾನು ಡಚ್ ಮಾಡಿದ್ದೀನಿ.
ಅಂದರೆ ಇದು ಪ್ಯೂರ್ ರೆಡ್ ಬರುತ್ತೆ ಇದು?
ಹಾಂ, ಪ್ಯೂರ್ ರೆಡ್ ಬರುತ್ತೆ.
ಓಕೆ, ಅಲ್ಲಲ್ಲಿ ಬೇರೆ ಬೇರೆ ಕಲರ್ ಒಂದೊಂದು ಸಸಿ ಇದಾಗಿದೆ.
ಹಾಂ, ಹೌದೌದು, ಯಾವುದೋ ಮಿಕ್ಸ್ ಬರುತ್ತೆ, ಒಂದು ಅಲ್ಲೊಂದು ಇಲ್ಲೊಂದು ಬರುತ್ತೆ, ಅದು ಹಂಗೆ ಇರಲಿ ಬಿಡು ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀವಿ ಅಷ್ಟೇ.
ಒಟ್ಟು ಎಷ್ಟು ಖರ್ಚು ಬರುತ್ತೆ ಸರ್ ಸ್ಟಾರ್ಟಿಂಗ್ ಇದು ಮಾಡೋದಕ್ಕೆ?
ಸರ್ ತುಂಬ ಬರುತ್ತೆ. ಪ್ಲಾಂಟಿಂಗ್ ಅಂತ ಅಂತ ಬಂದರೆ ಒಂದು ಎಕರೆಗೆ ಒಂದು ಸಿಕ್ಸ್ ಟು ಸೆವೆನ್ ಲ್ಯಾಕ್ಸ್ ಬಟ ರೋ ರೋಸ್ಗೆ ಬರುತ್ತೆ. ಪ್ಲಾಂಟಿಂಗು ಮತ್ತು ಅದಕ್ಕೆ ಗೊಬ್ಬರಗಳು ಮತ್ತು ಹಿಂಡಿಗಳು, ಕೆಮಿಕಲ್ಸು ಇದೆಲ್ಲ ಸೇರಿ ಅಷ್ಟು ಬರುತ್ತೆ.
ಬೆಡ್ ಮಾಡೋದಕ್ಕೆ
ಬೆಡ್ ಮಾಡೋದಕ್ಕೆ ಎಲ್ಲ ಸೇರಿ.
ಸರ್ ಇದು ಎಷ್ಟು ಅಡಿಯಿಂದ ಎಷ್ಟು ಅಡಿ ಇದೆ ಒಂದು ಬೆಡ್ಡಿಂದ ಇನ್ನೊಂದು ಬೆಡ್ಗೆ?
ಸರ್ ಒಂದು ಬೇ ಅಂತಾರೆ, ಒಂದು ಬೇಯಲ್ಲಿ ನಾವು ಫೈವ್ ಹಾಕಿರ್ತೀವಿ, ಫೈವ್ ಟು ಸಿಕ್ಸ್ ಹಾಕ್ತೀವಿ, ಅದು ಆ ಥರ ಬರುತ್ತೆ.
ಹ್ಞೂ,
ಅದು ಅರ್ಧ ಅಡಿಗೆ ಒಂದು ಹಾಕ್ತೀವಿ, ಈ ಥರ ಒಂದು ಎರಡು ಅಡಿಗೆ ಒಂದು ಹಾಕ್ತೀವಿ.
ಎರಡು ಅಡಿಗೆ ಒಂದು ಹಾಕ್ತೀವಿ.
ಹಾಂ, ಎರಡು ಅಡಿಗೆ ಒಂದು ಹಾಕ್ತೀವಿ.
ಓಕೆ, ಅಂದರೆ ನಿಮ್ಮ ಪಾಲಿಹೌಸು ಉದ್ದ ಇದೆ, ಫುಲ್ ಲೆಂತ್ ಇದೆ.
ಹಾಂ, ಲಂತಿದೆ. ಹೌದು
ಓಕೆ ಓಕೆ ಸರ್, ಇದರಲ್ಲಿ ಯಾವ ಥರ ಮಾರ್ಕೆಟಿಂಗು, ಬೇಡಿಕೆ ಯಾವ ಥರ ಇದೆ ಇದ್ರ ಬಗ್ಗೆ ಹೇಳಿ ಸರ್.
ಸರ್, ಇದರಲ್ಲಿ ಮಾರ್ಕೆಟಿಂಗ್ ಗೊತ್ತಿರಬೇಕಂತಲೇ ಇಲ್ಲ. ಇದರಲ್ಲಿ ಏನದಂದರೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಹೆಬ್ಬಾಳದಲ್ಲಿ ಐಫ್ಯಾಬ್ ಇದೆ. ನೀವು ಚೆನ್ನಾಗಿ ಬೆಳೆದಿದ್ದು ಕ್ವಾಲಿಟಿ ಸಖತ್ತಾಗಿ ಬೆಳೆದು ಆ ಕೋಲ್ಡ್ ರೂಮಲ್ಲಿ ಇಟ್ಟು ತೊಗೊಂಡೋಗಿ ಹಾಕಿದ್ದೀವಿ ಅಂತಂದರೆ ಅಲ್ಲಿ ಆಕ್ಷನಲ್ಲಿ ಮಾರ್ಕೆಟಲ್ಲಿ ಆಕ್ಷನ್ ಆಗ್ಬಿಡ್ತದೆ. ಇಲ್ಲ ನೀವು ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ನೀವು ಓಪನ್ ಮಾರ್ಕೆಟಲ್ಲಿ ನಾವು ಸೆಲ್ ಮಾಡ್ಕೋತೀರ ಅಂತಂದರೆ ಚೆನ್ನೈಯಲ್ಲಿ ಮಾಡ್ಕೊಬೋದು, ಹೈದ್ರಾಬಾದ್ ಮಾಡ್ಕೊಬೋದು, ಡೆಲ್ಲಿ ಮಾಡ್ಕೊಬೋದು. ಅವ್ರವ್ರು ಅಗ್ರಿಕಲ್ಚರ್ ಮಾಡ್ತಾರಲ್ಲ, ಅವ್ರ ಮೆಂಟಾಲಿಟಿ ತಕ್ಕಂಗೆ ಯಾವ ಥರ ಮಾಡ್ಬೇಕಾದ್ರೆ ಮಾಡ್ಕೊಬೋದು.
ಬೆಂಗಳೂರಲ್ಲಿ ಐಫ್ಯಾಬು ಬಿಟ್ಟರೆ ಮಾರ್ಕೆಟು, ಈ ಎರಡು ಕಡೆ ಹೋಗ್ತಿದೆ.
ಹಾಂ, ಮಾರ್ಕೆಟ್ ಎರಡು ಕಡೆ ಹೋಗ್ತೀನಿ. ನಾವೆಲ್ಲ ಚೆನ್ನ ಚೆನ್ನೈ ಮತ್ತು ಹೈದ್ರಾಬಾದ್ ಹಾಕ್ಕೊತೀನಿ ನಾನು.
ಯಾಕೆ ಚೆನ್ನೈ ಹೈದರಾಬಾದ್ ಆಯ್ಕೆ ಮಾಡ್ಕೊಂಡು?
ಚೆನ್ನೈ ಹೈದ್ರಾಬಾದ್ ಯಾಕೆ ಅಂತಂದರೆ ರಿಜೆಕ್ಷನ್ ಬರೋದಿಲ್ಲ, ನಮಗೆ ಕಸ್ಟಮರ್ಸ್ ಇದ್ದಾರೆ ಅಲ್ಲಿ. ನಮಗೊಂದು ಡೈರೆಕ್ಟು ಡೈಲಿ ಏನು ರೇಟ್ ಬರುತ್ತೋ ಆ ರೇಟು ನಮ್ಗೆ ಸಿಗುತ್ತೆ, ನಮಗೆ ವರ್ಕೌಟ್ ಆಗುತ್ತೆ ಅಂದ್ಬಿಟ್ಟು ಹಾಕ್ತೀನಿ.
ಓಕೆ ಸರ್, ಇದು ಸಸಿ ನೆಟ್ಟಿ ಎಷ್ಟು ತಿಂಗಳುಗಳಾದಮೇಲೆ ಫಲ ಕೊಡೋಕೆ ಸ್ಟಾರ್ಟ್ ಆಗಿದೆ ಇದು?
ಹ್ಞೂ ಇದೆಲ್ಲ ಒಂದು ಸಿಕ್ಸ್ ಮಂತ್ಗೆ ಪ್ರೊಡಕ್ಷನ್ ಸ್ಟಾರ್ಟ್ ಆಗ್ತೈತೆ. ಅಂದರೆ ಉಣಿದ ತಕ್ಷಣ ಪ್ರೊಡಕ್ಷನ್ ಬರ್ತದೆ, ಅದೆಲ್ಲ ಕೌಂಟ್ಲೆಸ್, ಅದೆಲ್ಲ ಬೆಂಡಿಂಗ್ ಮಾಡಬೇಕು, ಮತ್ತು ಅದನ್ನು ಗ್ರೋತ್ ಸ್ಟ್ಯಾಂಡ್ ಮಾಡ್ಕೊಬೇಕು, ಆಮೇಲೆ ಪ್ರೊಡಕ್ಷನ್ ತೊಗೊಬೇಕು. ಸಿಕ್ಸ್ ಮಂತ್ಗೆ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ಕೊಬೋದು.
ಇದು ಟೂ ಇಯರ್ಸ್ ಪ್ಲ್ಯಾಂಟ್ ಸರ್ ಇದು?
ಹೌದು, ಈಗ ಟೂ ಇಯರ್ಸ್ ಪ್ಲಾಂಟ್.
ಓಕೆ, ಯಾವ ಥರ ಇದಕ್ಕೆ ರೇಟ್ ಫಿಕ್ಸ್ ಆಗುತ್ತೆ ಸರ್? ಈಗ ಸ್ಟೆಮ್ ಲೆಕ್ಕ ಕೊಡ್ತೀರಾ ಅಥವಾ ಹೂವು ಲೆಕ್ಕ ಕೊಡ್ತೀರಾ ನೀವು?
ಇದು ಬಂದು ಒಂದು ಬಂಚ್ಗೆ ಟ್ವೆಂಟಿ ಪೀಸಸ್ ಹಾಕ್ತೀವಿ. ಟ್ವೆಂಟಿ ಪೀಸ್ ಏನಪ್ಪ ಅಂತಂದರೆ ಅದು thirty centimetre, forty centimetre, sixty centimetre ಅಂತ ಇರುತ್ತೆ. ಇದು ಐಫೇಬಲ್ ಕೌಂಟ್ ಬರುತ್ತೆ ಸೆಂಟಿಮೀಟರ್ಸು. ನಾವು ಓಪನ್ ಮಾರ್ಕೆಟ್ ಹಾಕೋದ್ರಿಂದ ಒಂದು forty five to fifty centimetre ಬಂದರೆ ನಮ್ಗೆ ಅದೇ ಸಾಕು. ಸೆಂಟಿಮೀಟರ್ ಕಡಿಮೆ ಬಂದರೆ ಸ್ವಲ್ಪ ಪ್ರೊಡಕ್ಷನ್ ಜಾಸ್ತಿ ಬರ್ತದೆ. ನಾವು ಪ್ರೊಡಕ್ಷನ್ ಮೇಲೆ ಜಾಸ್ತಿ ಕನ್ಸಂಟ್ರೇಷನ್ ಮಾಡ್ತೀವಿ. ನನಗೆ ಫಾರ್ಟಿ ಫೈವ್ ಸೆಂಟಿಮೀಟರ್ ಬಂದರೆ ಸಾಕು ನನಗೆ.
ಸರ್, ಇದಕ್ಕೆ ಹೈಯೆಸ್ಟ್ ಎಷ್ಟು ರೇಟ್ ಹೋಗಿದೆ, ಲೋಯೆಸ್ಟ್ ಎಷ್ಟು ರೇಟ್ ಹೋಗಿದೆ, ಯಾವ ತಿಂಗಳಲ್ಲಿ ಹೈಯೆಸ್ಟ್ ಸಿಗುತ್ತೆ, ಯಾವ ತಿಂಗಳಲ್ಲಿ ಲೋಯೆಸ್ಟ್?
ಇದು ತಾಜ್ ಮಹಲ್ ವೆರೈಟಿ ಆಗಿರೋದ್ರಿಂದ ಒಂದು ಫಿಫ್ಟಿ ರುಪೀಸು ಲೋಯೆಸ್ಟ್ ರೇಟು ಅಂತ ಹೋಗಿದೆ. ಕಾಸ್ಟ್ಲಿ ಅಂತಂದರೆ ಅದೇ ಹೇಳ್ತಾರಲ್ಲ, ಲವರ್ಸ್ ಡೇಗೆ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಗಂಟ ಹೋಗಿದೆ bunch, twenty piece.
Twenty pieces ಎರಡು ರೂಪಾಯಿಗೂ ಬಂದಿದೆ ಇದೆ ಒಂದು ಹೂವು ಮೂವತ್ತು ರೂಪಾಯಿವರೆಗೂ.
ಹಾಂ, ಮೂವತ್ತು ರೂಪಾಯಿಗೂ ಬಂದಿದೆ. ಹಾಂ, ಮೂವತ್ತು ರೂಪಾಯಿ ಒಂದು ಹೋಗಿದೆ.
ನೀವು ಸ್ಟೆಮ್ ಒಂದು ಫುಲ್ಲು ಬಿಟ್ಕೋತೀರಾ ಅಥವಾ ಹೂವು ಮಾತ್ರ?
ಇಲ್ಲ ಇಲ್ಲ, ಸ್ಟಮ್ ತೊಗೊತೀವಿ ನಾವು. ಹೂವು ತೊಗೊಂಡ್ರೆ ಅದು ವೇಸ್ಟ್, ಅದು ಲೆಕ್ಕ ಕೌಂಟ್ಲೆಸ್.
ಸ್ಟೆಮ್.
ಇದು ಸ್ಟಮ್ ತೊಗೊತೀವಿ.
ಒಂದು ಗಿಡದಿಂದ ಎಷ್ಟು ಹೂವು ಸಿಗುತ್ತೆ ಸರ್?
ಸರ್, ಅದು ಒಂದು ಕಟಿಂಗ್ ಆದಮೇಲೆ ಫಾರ್ಟಿ ಏಯ್ಟ್ ಡೇಸ್ ಆಗುತ್ತೆ ಒಂದು ಮತ್ತೆ ಅಲ್ಲೇ ಬ ಹೂವು ಬರಬೇಕಂತಂದರೆ ಅಲ್ವಾ. ಅದಕ್ಕೆ ಅದಕ್ಕೋಸ್ಕರ ಇಷ್ಟು ಒಡ್ಸಾಗಿ ಅಂದರೆ ಇಷ್ಟು ಒತ್ತಾಗಿ ಜೋಡಣೆ ಮಾಡ್ತಾರೆ ಹೂವು ಗಿಡಗಳನ್ನ ಇದನ್ನು. ಅಂದರೆ ಪ್ರೊಡಕ್ಷನ್ ಕಡಿಮೆ ಬಂದ್ರೂ ಬರೋ ಅಂಥ ಪ್ರೊಡಕ್ಷನ್ ಎಲ್ಲನೂ ಕಾಪಾಡಿಕೊಂಡು ನೀಟಾಗಿ ತೊಗೊಬೇಕು.
ಇದು ಪ್ರತಿ ವರ್ಷ ಏನೋ ಬುಡದತ್ತ ಕಟಿಂಗ್ ಹಾಕೋಬೇಕಾ?
ಇಲ್ಲ ಇಲ್ಲ ಈ ಥರ ಅಥವಾ ಓಪನ್ ರೋಸ್ ಥರ ಎಲ್ಲ ಈ ಥರ ಬುಡದಲ್ಲಿ ಕಟಿಂಗ್ ಹಾಕೋದಲ್ಲ. ಇದರಲ್ಲಿ ಏನಂದರೆ ಕರೆಕ್ಷನ್ ಅಂತ ಮಾಡ್ತಾರೆ, ರಾಂಗ್ ಕಟಿಂಗ್ಸು ಆಮೇಲೆ ಡೈವರ್ಟ್ ಕಟಿಂಗ್ಸು ಇದೆಲ್ಲ ಬರುತ್ತಲ್ಲ, ಅದನ್ನು ನಾವು ಸೀಸನ್ನು ರೇಟ್ ಇಲ್ಲದೇ ಇರೋ ಟೈಮಲ್ಲಿ ಕರೆಕ್ಷನ್ ಮಾಡ್ಕೊತೀವಿ. ಅದನ್ನೇ ಕಟಿಂಗ್ಸ್ ಅನ್ಕೊಳೋದು ಅಷ್ಟೇ.
ಅಂದರೆ ವರ್ಷ ಪೂರ್ತಿ ಇಳುವರಿ ಸಿಗುತ್ತಾ ಅಥವಾ
ಹಾಂ, ವರ್ಷ ಪೂರ್ತಿ ಇಳುವರಿ ಸಿಗುತ್ತೆ ನಮ್ಗೆ. ಯಾವ ಟೈಮ್ ಯಾವ ಟೈಮಲ್ಲಿ ಪೀಕ್ ಸೀಸನ್ ಯಾವಾಗ ಸ್ಟಾರ್ಟ್ ಆಗ್ತದೆ ಅಂತ ನಮಗೆ ಒಂದು ಇಂಟಿಮೇಷನ್ ಇರುತ್ತಲ್ಲ ರೆಗ್ಯುಲರ್ ಬೆಳೆಯೋದ್ರಿಂದ. ಮದುವೆಗಳ ಸೀಸನ್ ಅದನ್ನೆಲ್ಲ ನೋಡಿಕೊಂಡು ನಾವು ಪ್ರೊಡಕ್ಷನ್ ಜಾಸ್ತಿ ಬರೋಂಗೆ ಕಟಿಂಗ್ ತೊಗೊತೀವಿ.
ಯಾವ ಟೈಮಲ್ಲಿ ಸರ್, ಯಾವ ಮಂತಿಂದ ಯಾವ ಮಂತ್ವರೆಗೂ ಒಳ್ಳೆ ಬೆಳೆ?
ಮಂತ್ ಅನ್ನೋದಕ್ಕಿಂತ ಮದುವೆ ಸೀಸನ್ನು ಡೇಟ್ಸ್ ನೋಡ್ಕೊತೀವಲ್ಲ ಕ್ಯಾಲೆಂಡ್ರಲ್ಲಿ. ಹೈದ್ರಾಬಾದಲ್ಲಿ ಒಂದು ಸೀಸನ್ ಇರುತ್ತೆ, ಆಂಧ್ರದಲ್ಲಿ ಒಂದು ಸ ತಮಿಳ್ನಾಡಲ್ಲಿ ಒಂದು ಸೀಸನ್ ಇರುತ್ತೆ, ನಮ್ಮ ಬೆಂಗಳೂರು ಲೋಕಲ್ ಮಾರ್ಕೆಟಲ್ಲಿ ಒಂಥರ ಸೀಸನ್ ಇರುತ್ತೆ. ಆ ಥರ
ನವಂಬರ್ ಟು ಏಪ್ರಿಲ್ವರೆಗೂ ಒಳ್ಳೆ ರೇಟ್.
ಆ ಥರ ಚೆನ್ನಾಗಿರುತ್ತೆ.
ಇದರಲ್ಲಿ ಒಂದು ಎಕರೆಯಲ್ಲಿ ಬೇರೆ ಬೇರೆ ಕಲರ್ಸ್ ಮಾಡ್ಕೊಂಡಾಗ ನಿಮಗೆ ಹೆಂಗೆ ಮಾರ್ಕೆಟಿಂಗ್ ಕಷ್ಟ ಆಗುತ್ತೆ?
ಅಲ್ಲ, ಒಂದೇ ತ ಒಂದೇ ಎಕರೆಯಲ್ಲಿ ಬೇರೆ ಬೇರೆ ಕಲರ್ ಮಾಡಿದ್ರೆ ಅದು ಮಾರ್ಕೆಟಿಂಗೇ ಆ ಥರ ನಮ್ಗೆ ಇಷ್ಟ ಆಗಲ್ಲ. ಒಂದೇ ಕಲರ್ ಆದರೆ ನಮ್ಗೆ ಮೇಂಟೈನ್ ಮಾಡೋದು ಈಸಿ ಅಂತ ಅಂದ್ಬಿಟ್ಟು ನಾವು ಮಾಡಿ ಮಾಡ್ಕೊಂಡಿದ್ವಿ ಅದು ಅದಕ್ಕೋಸ್ಕರ.
ಹ್ಞೂ ಹ್ಞೂ ಓಕೆ ಸರ್, ಇದು ಪ್ರತಿ ವರ್ಷ ಎಷ್ಟು ಖರ್ಚು ಬರುತ್ತೆ, ಹೆಂಗೆ ರೊಟೇಷನ್ ಆಗುತ್ತೆ?
ಪ್ರತಿ ವರ್ಷವೂ ಬರುತ್ತೆ sir. Spray spray weekly one time ಆದರೂ ಮಿನಿಮಮ್ ಸ್ಪ್ರೇ ಮಾಡಿ ಮಾಡಲೇಬೇಕು. ಒಂದೊಂದು ಟೈಮು ಅಂದರೆ ವೆದರ್ಸು ವೇರಿಯೇಷನ್ಸ್ ಆದಂಗೆಲ್ಲನೂ ಪೌಡ್ರಿಗೆ ಸ್ಪ್ರೇ ಮಾಡಬೇಕಾಗ್ತದೆ, ಮೈಟ್ಸ್ ಮಾಡಬೇಕಾಗ್ತದೆ, ಥ್ರಿಪ್ಸ್ ಮಾಡಬೇಕಾಗ್ತೈತೆ. ಮತ್ತು ಫ್ಲವರ್ಸು ನೀಟಾಗಿ ಬಂದಿಲ್ಲ ಅಂತಂದರೆ ಅದಕ್ಕೆ ಡ್ರೆಂಚಿಂಗ್ ಎಲ್ಲ ಮಾಡಬೇಕಾಗ್ತದೆ. ಫರ್ಟಿಗೇಷನ್ಸ್ ಎಲ್ಲನೆಲ್ಲ ಚಾರ್ಟ್ ಪ್ರಕಾರ ಕೊಡಬೇಕಾಗ್ತೈತೆ.
ಪ್ರತಿದಿನ ಹೂವು ಸಿಗುತ್ತಾ ಅಥವಾ ದಿನ ಬಿಟ್ಟು ದಿನ?
ಹಾಂ, ಪ್ರತಿದಿನ ಸಿಗುತ್ತೆ, ಪ್ರತಿದಿನ ಸಿಗುತ್ತೆ. ಪ್ರತಿದಿನ ಒಂದು ಎಕರೆಯಲ್ಲಿ hundred to one fifty bunches ಬರುತ್ತೆ. ಹ್ಞೂ
ನೀವು ಡೈಲಿ ಹೋಗ್ತೀರಾ ಚೆನ್ನೈಗೆ?
ಇಲ್ಲ ಇಲ್ಲ ಇಲ್ಲ, ನಮ್ಮದು ಡೈಲಿ ಹೋಗಲ್ಲ. ನಮ್ಮದು ಆರ್ಡರ್ಸ್ ಬರುತ್ತಲ್ಲ, ನಮ್ಮದು ವೆಹಿಕಲ್ಸ್ ಇದೆ, ವೆಹಿಕಲ್ಸಲ್ಲಿ ಹಾಕಿ ಕಳಿಸ್ಬಿಡ್ತೀವಿ.
ಓಕೆ, ಅಂದರೆ
ಅದು ಹದಿನೈದು ದಿನಕ್ಕೊಂದು ಪೇಮೆಂಟು, ಇಲ್ಲಾಂದರೆ ಮೂರು ದಿನ ಬಿಟ್ಟು ಒಂಥರ ಪೇಮೆಂಟ್ ಬರ್ತೈತೆ. ಹೈದ್ರಾಬಾದ್ ಮಾಡಿದ್ರು ಅದೇ ಥರನೇ, ಚೆನ್ನಾಗಿ ಮಾಡಿದ್ರು ಅದೇ ಥರನೇ.
ಅಲ್ಲೆಲ್ಲ ಯಾವ ಥರ ರೇಟ್ ಸಿಗುತ್ತೆ ಸರ್? ಬೆಂಗಳೂರಿಗಿಂತ ಜಾಸ್ತಿ ಸಿಗುತ್ತಾ ಅಲ್ಲಿ?
ಬೆಂಗಳೂರಿಗಿಂತ ರೇಟ್ ಅಂತೇನಿಲ್ಲ, ಬೆಂಗಳೂರಲ್ಲಿ ತೊಗೊಂಡು ಹೋಗಿ ನಾವೇ ಮಾರಬೇಕಲ್ಲಿ. ಇಲ್ಲೇನಿಲ್ಲ, ಇಲ್ಲಿ ಮಾರ್ಕೆಟಲ್ಲಿ ಮಂಡಿಗಳಿದೆ, ಮಂಡಿಗಳಿಗೆ ಹಾಕ್ಬಿಡ್ತೀರಿ, ಅವ್ರು ಕಮಿಷನ್ ತೊಗೊಂಡು ನಮ್ಗೆ ಬಿಲ್ ಹಾಕ್ಕೊಡ್ತಾರೆ.
ಇದು ಕಡಿಮೆನಾ ಸರ್ ಆ ಕಡೆ ಎಲ್ಲ ಬೆಳೆಯೋದು ಇದು ತಮಿಳ್ನಾಡಲ್ಲಿ ಅಥವಾ?
ಇಲ್ಲ, ಹೈದ್ರಾಬಾದಲ್ಲಿ ಬೆಳೀತಾರೆ, ತಮಿಳ್ನಾಡಲ್ಲಿ ಹೊಸೂರು ಅಂತ ಏರಿಯಾ ಇದೆಯಲ್ಲ ಅಲ್ಲಿ ಮಾತ್ರ ಬೆಳೀತಾರೆ.
ಹ್ಞೂ, ಅಂದರೆ ನಮ್ಮ ಬಾರ್ಡ್ರಲ್ಲಿ.
ತಮಿಳ್ನಾಡಲ್ಲಿ ಬೇರೆ ಕಡೆ ಎಲ್ಲ ಬೆಳೆಯಲ್ಲ. ಆ ಬಾರ್ಡ್ರಲ್ಲಿ ಈ ಕಡೆಯಿಂದನೇ ಹೋಗ್ಬೇಕು ಆ ಕಡೆ ಎಲ್ಲ ಏನಾದ್ರು ಫ್ಲವರ್ಸ್ ಎಲ್ಲ ಸಪ್ಲೈ ಆಗ್ಬೇಕಾದ್ರೆ. ಅಲ್ಲಿ ಫೋ ಓವರ್ ಟೆಂಪ್ರೇಚರ್ ಇರೋದ್ರಿಂದ ಅಲ್ಲಿ ಫ್ಲವರ್ಸ್ ಎಲ್ಲ ಚೆನ್ನಾಗಿ ಬರೋದಿಲ್ಲ.
ಹ್ಞೂ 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 ಅದಕ್ಕೋಸ್ಕರ ಚೆನ್ನೈ.
ಹಾಂ, ಚೆನ್ನಾಗಿ ಸೆಟ್ ಆಗುತ್ತೆ.
ಓಕೆ, ನೀವು ಎಷ್ಟು ಎಷ್ಟು ದಿನದಿಂದ ಚೆನ್ನೈಯಲ್ಲಿ ಆಗ್ತಾಯಿದ್ದೀರಾ ಸರ್? ಚೆನ್ನೈ ಹೈದರಾಬಾದ್.
ಇಲ್ಲ, ನಮ್ಮದು ಮುಂಚೆಯಿಂದನೂ ಒಂದು ಸೆವೆನ್ ಏಯ್ಟ್ ಇಯರ್ಸಿಂದ ಚೆನ್ನೈಗೆ ನಮಗೆ ಫ್ಲವರ್ಸು ಕಳಿಸೋದ್ರಲ್ಲಿ ತುಂಬ ಅನುಭವ ಇದೆ. ಅಮೌಂಟೆಲ್ಲ ಚೆನ್ನಾಗಿ ಕರೆಕ್ಟಾಗಿ ಬರುತ್ತೆ, ಅದಕ್ಕೆ ಕಳಿಸ್ತೀವಿ.
ಓಕೆ ಸರ್, ಇನ್ನು ಒಂದು ವರ್ಷದಲ್ಲಿ, ಈ ಎರಡು ವರ್ಷದಲ್ಲಿ ನೀವು ಮಾಡಿರೋದ್ರಿಂದ ಎಷ್ಟು ಲಾಭ, ಎಷ್ಟು ಖರ್ಚು ಬರ್ತಿದೆ ಸರ್?
ಹ್ಞೂ ಹಾಂ, ಒಂದು ಎಕರಲ್ಲಿ ಒಂದು <laughs> ಅದೆಲ್ಲ ಬರುತ್ತೆ.
ಹಾಕಿದ ಬಂಡವಾಳ ಬಂದಿದೆಯಾ ಸರ್?
ಅಗ್ರಿಕಲ್ಚರ್ ಏನು ಲಾಸ್ ಏನು ಆಗೋದಿಲ್ಲ, ಬಂದೇ ಬರುತ್ತೆ. ಖರ್ಚೊಂದು ಟ್ವೆಂಟಿ ಲ್ಯಾಕ್ಸ್ ಹೋಗಿದ್ರೂ ಲ್ಯಾಕ್ಸು ಸೇವ್ಸ್ ಆಗಿದೆ.
ಓಕೆ, ಅಂದರೆ ನೀವು ಏಳು ವರ್ಷಕ್ಕೆ ಮುಂಚೆ ಪಾಲಿಹೌಸ್ ಮಾಡಿರೋದ್ರಿಂದ ಇದೇ ಈ ಖರ್ಚು ಮುಂಚೆ ತೆಕ್ಕೊಂಬಿಟ್ಟಿದ್ದೀರಾ.
ಹಾಂ, ಅದೆಲ್ಲ ಒಂದು ಕ್ರಾಪಲ್ಲೇ ಬರುತ್ತೆ. ಅದಕ್ಕೆ ಫಸ್ಟ್ ಕ್ರಾಪ್ ಕ್ಯಾಪ್ಸಿಕಮ್ ಹಾಕಿದ್ವಲ್ಲ, ಅದರಲ್ಲೇ ಟ್ವೆಂಟಿ ಲ್ಯಾಕ್ಸ್ ಆಗಿದೆ, ಅದು ಚೆನ್ನಾಗಿ ಬಂದಿತ್ತು.
ಇದು ಏನು ಖರ್ಚು ಮಾಡಿ ಈಗ ಇದನ್ನು ಹೊಸ್ದಾಗಿ ಮಾಡೋದು ಕಷ್ಟನಾ ಅಥವಾ ಹೇಗೆ ಸರ್? ಮಾರ್ಕೆಟಲ್ಲಿ ಬೇಡಿಕೆ ಇದೆಯಾ?
ಏನು ಕಷ್ಟ ಅಂತೇನಿಲ್ಲ, ರೈತನಿಗೆ ಯಾವುದು ಕಷ್ಟ ಇರಲ್ಲ, ಮಾಡ್ತಾರೆ, ಮಾಡ್ಬೋದು.
ಬೇಡಿಕೆ ಹಂಗೆ ಇದೆಯಾ?
ಹಾಂ, ನಮ್ಮ ಹತ್ರ ನಮ್ಮ ಕೈಯಲ್ಲೆಲ್ಲ ಲೇಬರ್ಸು ಎಲ್ಲ ಛತ್ತೀಸ್ಗಢದಿಂದ ಎರಡು ಫ್ಯಾಮಿಲಿ ಇದ್ದಾರೆ, ಅಂದರೆ ನಾಲ್ಕು ಜನ ಇದ್ದಾರೆ, ಅವರೇ ಮಾಡ್ತಾರೆ ಇದನ್ನೆಲ್ಲನೂ. ನಾವು ಸುಮ್ಮನೆ ಗೈಡೆನ್ಸ್ ಮಾಡೋದಷ್ಟೇ, ಈ ಥರ ಮಾಡಿ ಈ ಥರ ಮಾಡಿ ಅಂತ ಅವರೇ ಮಾಡ್ತಾರೆ ಲೇಬರ್ಸ್ ಎಲ್ಲ.
ಪ್ರತಿದಿನ ಮೇಂಟೆನೆನ್ಸ್ ಇದ್ದೇ ಇದೆ.
ಹಾಂ, ನಮ್ಮ ಲೋಕಲ್ ಲೇಬರ್ಸನ್ನ ಕರ್ಕೊಂಬಂದು ಮಾಡಿಸೋದಕ್ಕೆ ತುಂಬ ಕಷ್ಟ ಆಗ್ತೈತೆ. ಅದು ಕಟಿಂಗ್ಸ್ ಆಗನೆಲ್ಲ ಚೆನ್ನಾಗಿ ಗೊತ್ತಿರಬೇಕು, ಅದು ಎಕ್ಸ್ಪೀರಿಯನ್ಸ್ ಇರೋದು ಮಾತ್ರ ಇದನ್ನು ಮಾಡೋಕ್ಕಾಗ್ತೈತೆ.
ಓಕೆ ಸೊ ಇನ್ನು ಇದು ನೆಟ್ಟು ಏನು ಉದ್ದೇಶಕ್ಕೆ ಸರ್ ಹಾಕೋದು?
ಇದು ಬಂದು ಫ್ಲವರು ಶೇಪ್ ಬರೋದಕ್ಕೆ, ಇಲ್ಲ ಇದಕ್ಕೆ ಬ ಕ್ಯಾಪ್ ಹಾಕಿಲ್ಲ ಅಂತಂದರೆ ಫ್ಲವರ್ ಓಪನ್ ಆಗಿಬಿಡುತ್ತೆ. ಇದು ಹಾಕಿದ್ದೀವಿ ಅಂದರೆ ಶೇಪ್ ನೀಟಾಗಿ ಓಪನ್ ಆಗುತ್ತೆ ಈ ಥರ. ಆ ಓಪನ್ ಆದಾಗ ಮಾರ ಮಾರ್ಕೆಟಲ್ಲಿ ಡಿಮ್ಯಾಂಡು. ಇದು ಕ್ಯಾಪು ಬಂಚಿಂಗ್ ಮಾಡಬೇಕಾದ್ರೆ ಕ್ಯಾಪ್ ತೆಗಿಬೇಕಾಗ್ತದೆ, ಮತ್ತು ನೆಕ್ಸ್ಟು ಈ ಸೈಜ್ಗೆ ಸೊ ಮತ್ತೆ ಹಾಕ್ಬೇಕಾಗುತ್ತೆ, ಕ್ಯಾಪ್ ಹಾಕಬೇಕಾಗುತ್ತೆ.
ಹಾಂ ಹಾಂ ಒಂದ್ಸಲಿ ಹೂವು ಕಟ್ ಮಾಡಿದ್ಮೇಲೆ ಎಷ್ಟು ದಿನವರೆಗೂ ಸ್ಟೋರ್ ಮಾಡ್ಕೊಬೋದು ಸರ್?
ಹ್ಞೂ,
ನೀವು ಯಾವ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಅದು ನಾವು ಕೋಲ್ಡ್ ರೂಮ್ ಇದ್ದರೆ ಬೇಕಾದರೆ ಒಂದು ಹತ್ತು ಹದಿನೈದು ದಿನ ಗಂಟ ನಾವು ಸ್ಟೋರ್ ಮಾಡ್ಕೊಬೋದು. ನನಗೇನು ಡೈಲಿ ಮಾರ್ಕೆಟ್ ಇರುತ್ತಲ್ಲ, ಅವ್ರು ನಮಗೆ ರೇಟ್ ಅಂತ ನಮ್ಗೆ ಡೈಲಿ ಕಳಿಸ್ತಾ ಇರ್ತೀನಿ, ಏನು ರೇಟ್ ಹೋಗ್ತದೋ ಆ ರೇಟು, ಮಾರ್ಕೆಟಲ್ಲಿ ಏನು ರೇಟ್ ಹೋಗ್ತದೋ ಆ ರೇಟು. ನಾನು ಸ್ಟೋರ್ ಮಾಡೋಕ್ಕೆಲ್ಲ ಹೋಗಲ್ಲ.
ಅಂದರೆ
ಐವತ್ತು ರೂಪಾಯಿ ಬಂದರೂ ಕಳಿಸ್ತಾ ಇರ್ತೀನಿ, ಆರುನೂರು ರೂಪಾಯಿ ಬಂದರೂ ಕಳಿಸ್ತಾ ಇರ್ತೀನಿ, ಎಷ್ಟಾದರೂ ಬರಲಿ ಕಳಿಸ್ತಾ ಇರೋದು ಅವತ್ತಿಂದ ಅವತ್ತು.
ನೀವು ಯಾವ ಥರ ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡಿದ್ದೀರಿ ಸರ್ ಹೈದರಾಬಾದು ಮತ್ತು ಚೆನ್ನೈ?
ಹೈದ್ರಾಬಾದ್ಗಂತಂದ್ರೆ ಇಲ್ಲಿಂದ ಟಾಟಾ ಎ ಸಿಯಲ್ಲಿ ತೊಗೊಂಡೋಗಿ ಬೆಂಗಳೂರು ದೇವನಹಳ್ಳಿಯಲ್ಲಿ ಬಸ್ಗೆ ಹಾಕಿದ್ರೆ ಬಸ್ಸಲ್ಲಿ ತೊಗೊಂಡೋಗಿ ಹಾಕ್ತಾರೆ.
ಹ್ಞೂ
ಚೆನ್ನೈಗೆ ಅಂದರೆ ನಮ್ಮದೇ ಗಾಡಿ ಹೋಗ್ತೈತೆ, ಚೆನ್ನೈಲಿ ಹಾಕ್ತೀವಿ, ಗಾಡಿಗೆ ಹಾಕ್ತೀವಿ.
ಅಂದರೆ ನೀವು ಒಬ್ಬರೇನಾ ಅಥವಾ ನಿಮ್ಮ ಜೊತೆ ಬೇರೆ ರೈತರುಗಳು ಸೇರ್ಕೊಂಡು?
ಹಾಕ್ತಾರೆ, ಬೇಜಾನ್ ಹಾಕ್ತಾರೆ, ತುಂಬ ಜನ ಹಾಕ್ತಾರೆ, ಹೈದ್ರಾಬಾದ್ಗೆಲ್ಲ ಹಾಕ್ತಾರೆ ತುಂಬ ಜನ.
ಓಕೆ ಸರ್, ಇನ್ನು ಇದು ಐಫ್ಯಾಬು ಮತ್ತು ಬೆಂಗಳೂರು ಮಾರ್ಕೆಟಿಗೆ ಕಂಪೇರ್ ಮಾಡಿಕೊಂಡ್ರೆ ನಿಮಗೆ ಚೆನ್ನೈ ಒಳ್ಳೆಯದೇ.
ಅಲ್ಲ, ಇದು ರಿಸ್ಕ್ ಇಲ್ಲ ಅಂತ ಅನ್ಸುತ್ತೆ. ಮನೆ ಹತ್ರನೇ ಯಾರೋ ಒಂದು ಗಾಡಿ ಬಂದು ತೊಗೊಂಡೋಗಿ ಹಾಕ್ತಾನೆ, ಒಂದು ಐದು ರೂಪಾಯಿ ವೇರಿಯೇಷನ್ಸ್ ಆದ್ರೂ ನಮಗೆ ಟೆನ್ಷನ್ ಇಲ್ಲ ಅನಿಸುತ್ತೆ, ಅದಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
I ಫೈವ್ಗೆ ಅಂದರೆ ಈ ಟೈಮಿಂಗ್ಸ್ ಬರ ಹೋಗ್ಬೇಕು ಅಂತ ಇರ್ತೈತೆ, ಅಲ್ಲಿ ಆಕ್ಷನಲ್ಲಿ ನೋಡ್ಕೊಬೇಕಂತ ಅವೆಲ್ಲ ಇರ್ತೈತೆ. ಒಬ್ರು ಅದೇ ಕೆಲ್ಸಕ್ಕೆ ಒಬ್ರು ಹೋಗ್ಬೇಕಾಗ್ತೈತೆ. ಈ ಮಾರ್ಕೆಟ್ಸಲ್ಲಿ ಆ ಚೆನ್ನೈ ಮತ್ತು ಹೈದ್ರಾಬಾದ್ಗೆಲ್ಲ ನಾವು ಹೋಗಲೇಬೇಕು ಅಂತಂದೇನಿಲ್ಲ. ಸುಮ್ಮನೆ ಬಸ್ಗೆ ಹಾಕ್ಬಿಟ್ಟು ಸ್ಟಿಕ್ಕರ್ ಹಾಕ್ಬಿಟ್ಟು ಕಳಿಸಿದೀವಿ ಅಂತಂದರೆ ಅಲ್ಲಿ ನೋಡ್ಕೊತಾರೆ.
ಸರ್, ಇವತ್ತು ಬೆಳಗ್ಗೆ ಕಟಿಂಗ್ ಹಾಕಿದ್ರೆ ನಾಳೆ ಅಷ್ಟೊತ್ತಿಗೆ ಸರ್, ಇದ್ರ ಜೊತೆ ಬೇರೆ ಯಾವ ಬೆಳೆಗಳಿದಾವೆ ಈಗ ಸದ್ಯಕ್ಕೆ?
ನಾಳೆ ಬೆಳಗ್ಗೆ ನಮ್ಮದು ಟೊಮೊಟೊ ಇದೆ, ಮತ್ತು ಕ್ರೈಸಾಂತಿ ಅಂದರೆ ಶಾಮಂತಿಗೆ ಬರುತ್ತಲ್ಲ, ಶಾಮಂತಿಗೆ ಇದೆ. ಆಮೇಲೆ ಓಪನ್ ಡಚ್ ಬರುತ್ತೆ, ಅಂದರೆ ಪಾಲಿಹೌಸ್ ಏನು ಬೇಕಾಗಿಲ್ಲ, ಅದು ಆ ಥರ ಒಂದು ಒಂದು ಎಕರ್ ಇದೆ.
ಹ್ಞೂ
ಆಮೇಲೆ ಬಟನ್ಸ್ ರೋಸ್ ಅಂತ ಅಂದ್ಬಿಟ್ಟು ಒಂದು ಹಾಫ್ ಎಕರ್ ಇದೆ. ಮುಂಚೆ ಕುರಿ ಎಲ್ಲ ಮೇಯ್ಸಾಯಿದ್ವಿ, ಈಗೆಲ್ಲ ಕುರಿ ಎಲ್ಲ ಮಾರಿಬಿಟ್ಟಿದ್ವಿ, ಈಗೆಲ್ಲ ಕುರಿ ಎಲ್ಲ ಮೇಯ್ಸಲ್ಲ.
ಇದ್ದಲ್ಲಿ ನಿಮಗೆ ಒಂದು ತಕ್ಕ ಮಟ್ಟಿಗೆ ಆದಾಯ ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ. ಹ್ಞೂ.